ಜೋಶಿ ಸಾಹೇಬ್ರನ್ನ ಇಪ್ಪತ್ತು ವರ್ಷದಿಂದ ನಾಲ್ಕು ಸರಿ ಅವ್ರು ನಾವು ಇಲ್ಲಿಂದ ಆರಿಸಿ ಕಳಿಸಿದ್ವಿ. ಆದ್ರೆ ಅವರು ಒಂದ್ ದಿನಾನು ಯಾವ ಗ್ರಾಮಕ್ಕೂ ಭೇಟಿ ಕೊಟ್ಟಿಲ್ಲ. ಯಾವ ಗ್ರಾಮ ಹೆಂಗೈತೆ ಅಂತ ಒನ್ ಟೈಮ್ ನೋಡಿಲ್ಲ. ಅವ್ರು ನೋಡೋದು ನಾವು ಬರೇ ಟಿವಿಯಲ್ಲಿ, ಅದು ಬಿಟ್ಟರೆ ಪೇಪರ್ನಲ್ಲಿ. ಜೋಶಿ ಸಾಹೇಬ್ರು ಏನೇ ಇದ್ರು ಅಲ್ಲೇ ಹುಬ್ಬಳ್ಯಾಗ ಜೋಶಿ ಸಾಹೇಬ್ರು, ಹಳ್ಳಿ ಕಡೆ ಏನಿಲ್ಲ. ಚೆಬ್ಬಿ ಟು ಕರಡಿಕೊಪ್ಪ ರೋಡ್ ಆಶ್ವಾಸನೆ ಕೊಟ್ಟರು, ಆ ರೋಡ್ ಇವತ್ತಿನವರೆಗೆ ಆಗಕ್ಕೆ ಇರಲ್ಲ. ಜೋಶಿ ಸಾಹೇಬ್ರು ನಮ್ಮ ಕಡೆ ಕಡೆಗಣಿಸಿದಾರ. ಹಾಗಾಗಿ ನಾವು ಇದನ್ನು ಸರಿ ವಿನೋದ್ ಅಸೂಟಿ ಅವರಿಗೆ ಮಾಡಬೇಕಂತ ತೀರ್ಮಾನ ಮಾಡಿದ್ದೀವಿ.
ಯಾರು ಬರ್ತಾರೆ ಹುಬ್ಳಿ ಧಾರವಾಡ?
ಹುಬ್ಬಳ್ಳಿ ಧಾರವಾಡ ಸರ್ ವಿನೋದ್ ಅಸೂಟಿ ಅವರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ, ಜೋಶಿ ಸಾಹೇಬರು ಬಿಜೆಪಿ ಪಕ್ಷದ ಅಭ್ಯರ್ಥಿ. ಈ ಸಲ ಏನೇ ಇದ್ರು ನಾವು ಮಾಡೋದು ವಿನೋದ್ ಅಸೂಟಿ ಅವರಿಗೆ, ಬರೋದು ಪಕ್ಕಾ ಕಾಂಗ್ರೆಸ್.
ಯಾಕೆ ಸರ್ ಪಕ್ಕ
ಪಕ್ಕಾ ಕಾಂಗ್ರೆಸ್? ಜೋಶಿ ಸಾಹೇಬ್ರನ್ನ ಇಪ್ಪತ್ತು ವರ್ಷದಿಂದ ನಾಲ್ಕು ಸರಿ ಅವ್ರು ನಾವು ಇಲ್ಲಿಂದ ಆರಿಸಿ ಕಳಿಸಿದ್ವಿ. ಆದ್ರೆ ಅವರು ಒಂದ್ ದಿನಾನು ಯಾವ ಗ್ರಾಮಕ್ಕೂ ಭೇಟಿ ಕೊಟ್ಟಿಲ್ಲ. ಯಾವ ಗ್ರಾಮ ಹೆಂಗೈತೆ ಅಂತ ಒನ್ ಟೈಮ್ ನೋಡಿಲ್ಲ. ಅವ್ರು ನೋಡೋದು ನಾವು ಬರೇ ಟಿವಿಯಲ್ಲಿ, ಅದು ಬಿಟ್ಟರೆ ಪೇಪರ್ನಲ್ಲಿ ಬರೀ ಆಶ್ವಾಸನೆ ಕೊಡೋದು. ಇದೇ ಒಂದೇ ಕೆಲಸ ಆಗಿಬಿಟ್ಟದೆ ಅವ್ರದ್ದು. ಮತ್ತೆ ಬೇರೆ ಯಾವುದೂ ಏನಿಲ್ಲ ಅವ್ರದ್ದು.
ಈ ಇಪ್ಪತ್ತು ವರ್ಷಗಳಿಂದ ಜೋಶಿ ಅವರು ಒಂದು ಕೆಲಸ
ಕೆಲಸ ಎಲ್ಲಿ ಕೆಲಸ ಇಲ್ಲ. ಈ ಥರ ಇದೆ ನೋಡ್ರಿ ಎಲ್ಲ ಊರು, ನೀವು ನೋಡ್ತೀರಲ್ಲ ಎಲ್ಲ ಹಿಂಗೆ. ಯಾವ ಗ್ರಾಮಕ್ಕೆ ಹೋದ್ರು ಇದೇ ಥರನ. ಜೋಶಿ ಸಾಹೇಬ್ರು ಏನೇ ಇದ್ರು ಅಲ್ಲೇ ಹುಬ್ಬಳ್ಯಾಗ ಜೋಶಿ ಸಾಹೇಬ್ರು, ಹಳ್ಳಿ ಕಡೆ ಏನಿಲ್ಲ. ಅವ್ರ ಹೆಸರಷ್ಟೇ ಕೇಳೋದು, ಹುಬ್ಬಳ್ಳಿಯಲ್ಲೇ ಕೇಳೋದು. ಅವರು ಯಾವ ಕೆಲಸ, ಯಾ ಬಡವರು ಓಟ್ ಹಾಕ್ಬೇಕು, ಮನ್ಯಾಗ ಕುಂದಿರ್ಬೇಕು. ಅವ್ರು ಅಲ್ಲಿರೋರು ಒಂದಿನಾರ ಬಂದು ಯಾವ ಗ್ರಾಮಕ್ಕರ ಒಂದು ತಾಲೂಕು ಮಟ್ಟದ ಬಂದು ಒಬ್ಬ ಒಬ್ಬರಿಗೂ ಮುಖ ತೋರಿಸೋದಿಲ್ಲ ಅವರು.
ಅಂದ್ರೆ ಈಗ ಜೋಶಿ ಅವರು ಹುಬ್ಬಳ್ಳಿ ಮತ್ತೆ ಡೆಲ್ಲಿಗೆ ಸೀಮಿತನಾ?
ಸೀಮಿತ. ಹುಬ್ಬಳ್ಳಿ ಬಿಟ್ಟರೆ ಡೆಲ್ಲಿಗೆ ಸೀಮಿತ. ಯಾವ ಗ್ರಾಮದ ಯಾವ ಹಳ್ಳಿ, ಇಷ್ಟಂತ ಹಳ್ಳಿ ಒಂದಿನಾನು ಅವರು ಬಂದು ಯಾವ ಹಳ್ಳಿಯಲ್ಲಿ ಒಂದು ಮೀಟಿಂಗ್ ಮಾಡಿಲ್ಲ ಅವರು. ನೂಲಿಗ್ರಾಸ್ ಬ್ರಿಡ್ಜ್ ಅಷ್ಟೇ ಯಾಕೆ, ಮತ್ತೆ ಭಾಳ ಕೆಲಸಗಳಾಗಿಲ್ಲ. ಇಲ್ಲಿ ಮೂವತ್ತೆರಡು ಹಳ್ಳಿ ನಮ್ಮ ಕಡೆ ಹುಬ್ಬಳ್ಳಿ ತಾಲೂಕು ಹಳ್ಳಿ ಮೂವತ್ತೆರಡು ಹಳ್ಳಿಗಳು ಒಂದು ಯಾವ ಗ್ರಾಮದಲ್ಲಿ ಒಂದು ಇಪ್ಪತ್ತು ವರ್ಷದಿಂದ ಒಂದು ಮೀಟಿಂಗ್ ಮಾಡಿಲ್ಲ. ಅದೇ ನಮ್ಮ ದಿವಂಗತ ಸಿ ಎಸ್ ಶಿವಳ್ಳಿ ಎರಡು ಸಾವಿರದ ಹದಿಮೂರರಲ್ಲಿ ಆರ್ಚ್ ಮಂದಿಯಿಂದ ಎಲ್ಲ ರೋಡು ಕಾಂಕ್ರೀಟು ಎಲ್ಲ ಊರು ಗ್ರಾಮ ಗ್ರಾಮಕ್ಕೆ ನೀರು ಪೂರೈಕೆ ಎಲ್ಲ ಆಗಿಂದ ಆಮೇಲೆ ಇವರು ಬಿ ಜೆ ಪಿ ಅವರು
ಗುದ್ಲಿ ಸುಳ್ಳ ಶೋ ಮಾಡಿ ಗುದ್ಲಿ ಹಾಕಿದಾರೆ, ಗುದ್ಲಿ ಮಾಡಲಿಲ್ಲ ನಮ್ಮ ಮಾಡಿದ್ರೆ ಮಾಡಿ ಓಟ್ ಹಾಕ್ತಾರಂತೆ ಮಾಡಿ
ಒಂದು ಎರಡು ಸಾವಿರದ ಹದಿನಾಲ್ಕರಲ್ಲಿ ಇದನ್ನು ಚೆಬ್ಬಿ ಚೆಬ್ಬಿ ಕ್ರಾಸ್ನಲ್ಲಿ ಆಶ್ವಾಸನೆ ಕೊಟ್ಟರು. ಬರೀ road Chebbi to Karadikoppa, Chebbi to Karadikoppa road ಆಶ್ವಾಸನೆ ಕೊಟ್ಟರು. ಆ ರೋಡ್ ಇವತ್ತಿನವರೆಗೆ ಆಗಕ್ಕೆ ತಯಾರಿಲ್ಲ. ಬರೀ ರೋಡ್ ಆಗತ್ತೆ ಅಂತಾರೆ, ಇವತ್ತಿಗೂ ರೋಡ್ ಆಗೇ ಬಿದ್ದಿದೆ ಅದು ಅರವತ್ತು ಫುಟ್ ರೋಡ್. ಹಂಗ ಹಾಗಾಗಿ ಜೋಶಿ ಸಾಹೇಬ್ರು ನಮ್ಮ ಕಡೆ ಕಡೆಗಣಿಸಿದ್ದಾರೆ. ಹಾಗಾಗಿ ನಾವು ಇದನ್ನು ಸರಿ ವಿನೋದ್ ಅಸೂಟಿ ಅವರಿಗೆ ಮಾಡ್ಬೇಕಂತ ತೀರ್ಮಾನ ಮಾಡಿದ್ದೀವಿ.